Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೆರೆಸ್ ಮೇಲೆ ಬಂದೆ. ಬೆಳಗ್ಗೆ ಬಟ್ಟೆ ಒಣಗಾಕೋಕ್ಕೆ ಬಂದಾಗ ಪಾಟಲ್ಲಿ ಐದು ದಾಸವಾಳದ ಹೂವು ಬಿಟ್ಟಿದ್ದನ್ನು ನೋಡಿದೆ. ಸೊ ಹೇಗಿದ್ರೂ ನಮ್ಮ ಪಾಟಲ್ಲೇ ಬಿಟ್ಟಿದೆ. ಇನ್ನು ಮಾರನೇ ದಿನ ಅಷ್ಟೊತ್ತಿಗೆಲ್ಲ ಇದು ಫುಲ್ಲು ಬಾಡೋಗಿರುತ್ತೆ. ಅಟ್ಲೀಸ್ಟ್ ದೇವರಿಗಾದ್ರೂ ಇಡ್ಬೋದು ಅಂತ ಅಂದ್ಬಿಟ್ಟು ಇವಾಗೆಲ್ಲನೂ ಕೂಡ ಕಿತ್ಕೋತಾ ಇದ್ದೀನಿ. ಇದೇ ಮೊದಲನೇ ಸರಿ ನಮ್ಮ ಮನೆಯಲ್ಲಿ ಇಷ್ಟು ಹೂವು ಬಿಟ್ಟಿರೋದು ಪಾಟಲ್ಲಿ. ಸೊ ಅದೊಂಥರ ತುಂಬ ಖುಷಿ ಆಯಿತು. ಹಾಗೆಯೇ ನನಗೆ ನಾವೇ ಬೆಳೆಸಿರೋ ಹೂವನ್ನ ತೊಗೊಂಡು ದೇವರಿಗೆ ಇಟ್ಟು ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ನಿಮಗೂ ಕೂಡ ಹಾಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ಸಂಜೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಬಿಟ್ಟಿರೋದು ಒಂಥರ ಖುಷಿ ಆಯಿತು. ಸೊ ಇವಾಗ ಹೋಗ್ಬಿಟ್ಟು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನಮ್ಮ ಗಿಡದಲ್ಲೇ ಬೆಳೆದಿರೋ ಹೂವನ್ನ ದೇವ್ರಿಗೆ ಇಡೋದ್ರಲ್ಲಿ ಏನೋ ಒಂಥರ ಖುಷಿ ಅಲ್ಲ. ಸೊ ಇಲ್ಲಿ ಲೈಟ್ ಹಾಕ್ಬಿಟ್ಟು ಹೋಗೋಣ. ನೋಡ್ಬೋದು ನಮ್ಮ ಕೃಷ್ಣ ಏನು ಚೆನ್ನಾಗಿ ಕಾಣಿಸ್ತಾರಲ್ಲ. ಸೊ ನಾನು ಈ ಒಂದು ಪ್ಲೇಸಲ್ಲಿ ಏನಿದೆ ಅದೇ ಲೈಟ್ನ ಯಾವಾಗಲೂ ಆನ್ ಮಾಡೋದು. ಸೊ ಸಂಜೆ ಟೈಮ್ ಆನ್ ಮಾಡ್ತೀವಿ, ನೈಟ್ ಮಲ್ಕೊಳ್ಳೋದಕ್ಕೆ ಹೋಗೋವಾಗ ಆಫ್ ಮಾಡ್ತೀವಿ. ಇವಾಗ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಅಪ್ಪನ ಸ್ಕೂಲ್ ಟ್ಯೂಷನಿಂದ ಕರ್ಕೊಂಡು ಬರಬೇಕು. ಹೋಗಿ ಟ್ಯೂಷನಿಂದ ಕರ್ಕೊಂಡು ಬರ್ತೀನಿ. ಹಾಗೆಯೇ ಇವತ್ತು ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಬಿಟ್ಟು ವೈಭವಲಕ್ಷ್ಮಿ ತೆಂಗಿನಕಾಯಿನ ಒಡೆದಿದ್ದೆ. ಸೊ ಆ ತೆಂಗಿನಕಾಯಿಂದ ಇವತ್ತು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಎಲ್ಲ ಕಲಸಿಟ್ಟಿರೋದನ್ನು ನೆನೆಸೋದಕ್ಕೆ ಅಂತ ಇಟ್ಟಿದ್ದೀನಿ ಹಿಟ್ಟನ್ನು. ಇವಾಗ ಹೋಗ್ಬಿಟ್ಟು ಅಪ್ಪನ ಟ್ಯೂಷನಿಂದ ಕರ್ಕೊಂಡು ಬಂದಮೇಲೆ ಒಬ್ಬಟ್ಟು ಮಾಡಬೇಕು. ಈಗ ಫಸ್ಟಿಗೆ ಪೂಜೆ ಮಾಡಿಬಿಡ್ತೀನಿ. ಅಪ್ಪನ ಟ್ಯೂಷನಿಂದ ಕರ್ಕೊಂಡು ಬಂದು ನಾನು ಕೂಡ ಅಡುಗೆ ಮಾಡಬೇಕಾಗಿತ್ತು. ಒಬ್ಬಟ್ಟು ಸಾಂಬಾರೆಲ್ಲ ಮಾಡಿದೆ. ಹಾಗೆಯೇ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಇನ್ನು ಅನ್ನ ರೆಡಿ ಆಗೋ ಅಷ್ಟೊತ್ತಿಗೆ ನಾನು ಕೂಡ ಎಷ್ಟಾಗುತ್ತೋ ಅಷ್ಟು ಒಬ್ಬಟ್ಟನ್ನ ಇವತ್ತು ತಟ್ಬಿಡೋಣ. If in case ಏನಾದರೂ ಹೂರ್ಣ ಮಿಕ್ಕಿದ್ರೆ ನೆಕ್ಸ್ಟ್ ಡೇ ಮತ್ತೆ ಹಿಟ್ಟನ್ನು ಕಲಿಸ್ಕೊಂಡು ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಅಂದ್ಕೊಂಡೆ. ಸೊ ಈ ರೀತಿ ಅಮ್ಮನ ಮನೆಗೆ ಕೂಡ ಒಂದು ಸ್ವಲ್ಪ ಒಬ್ಬಟ್ಟನ್ನ ಕೊಟ್ಟು ಕಳಿಸ್ಬೇಕು. ಸೊ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ, ಜೀವನ ಬೆಲ್ಲ ಬೇಯಿಸ್ತಾಯಿದ್ರು.
ಇನ್ನು ಅಪ್ಪು ಆಟ ಆಡ್ತಾಯಿದ್ದ, ಅವನಿಗೆ ಯೂಟ್ಯೂಬಲ್ಲಿ ಏನಾದರೂ ಹಾಕ್ಬಿಟ್ಟು ಕೊಟ್ಟರೆ ಅದನ್ನು ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾನೆ. ಸರಿ, ನಾವು ಒಬ್ಬಟ್ಟು ಕೆಲಸ ಎಲ್ಲ ಆದಮೇಲೆ ಅವನಿಗಿನ್ನೂ ಹೋಮ್ವರ್ಕ್ ಬೇರೆ ಬರೆಸ್ಬೇಕು, ಅದನ್ನೆಲ್ಲ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಮಾಡ್ಸೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಾಗಿ ವೈಭವಲಕ್ಷ್ಮಿ ತೆಂಗಿನಕಾಯಿ ಏನಿತ್ತು ಒಂದು ವಾರಕ್ಕೆ ಮುಂಚೆನೇ ನಾನು ಮಾಡಬೇಕಾಗಿತ್ತು ಒಬ್ಬಟ್ಟು ಎಲ್ಲನೂ. ಬಟ್ ಮಧ್ಯದಲ್ಲಿ ನಾನು ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ನಂದೇನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಅದನ್ನು ಮಡಿಯಾಗಿ ಮಾಡಬೇಕು ಅನ್ನೋದು. ಹಾಗೆಯೇ ನಾನ್ ವೆಜ್ಜೆಲ್ಲ ಏನಾದರೂ ಮಾಡಿದ್ದಾಗ ನಾನು ಅದನ್ನು ತೆಂಗಿನಕಾಯಿ ಒಡೆದು ಎಲ್ಲ ಒಬ್ಬಟ್ಟು ಮಾಡೋದು ಅವೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ನಾವು ಎಷ್ಟು ಮಡಿಯಾಗಿ ಪೂಜೆ ಮಾಡಿರ್ತೀವಿ ಅಷ್ಟೇ ಮಡಿಯಾಗಿ ನಾವು ಆ ಒಂದು ತೆಂಗಿನಕಾಯಿನ ಯೂಸ್ ಮಾಡಿಕೊಂಡು ಅಡುಗೆನ ಕೂಡ ಮಾಡಬೇಕಾಗಿರುತ್ತೆ. ಸೊ ನಾನು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಫೈನಲಾಗಿ ಒಬ್ಬಟ್ಟು ಮಾಡಿಬಿಡೋಣ, ಏಕೆಂದರೆ ಏನೇ ಇದ್ರೂ ಅಲ್ವಾ ತೆಂಗಿನಕಾಯಿಯಿಂದ ಒಬ್ಬಟ್ಟು ಮಾಡೋದೇ ಒಂಥರ ಚೆಂದ, ಅದೇನೋ ಒಂಥರ ಖುಷಿ ಅಂತ ಕೂಡ ಅನಿಸುತ್ತೆ. ಸೊ ಹಾಗಾಗಿ ನಾನು ಒಬ್ಬಟ್ಟನ್ನೇ ಮಾಡಿಬಿಡೋಣ ಅಂತ ಫೈನಲಾಗಿ ಡಿಸೈಡ್ ಆದೆ. ಫಸ್ಟು ಕೊಬ್ಬರಿ ಮಿಠಾಯಿ ಮಾಡಿಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಕಾಯಿ ಮಿಠಾಯಿ ಅಂತ ಮಾಡ್ತಾರಲ್ಲ, ಸೊ ಆ ಥರ ಬೇಕಾದ್ರೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಜೀವನ್ ಹೇಳಿದ್ರು. ಆಮೇಲೆ ನನಗೇನೆ ಅದು ಯಾಕೋ ಬೇಡ ಅಂತ ಅನ್ನಿಸ್ತು, ಒಬ್ಬಟ್ಟು ಮಾಡಿದ್ರೇ ಚೆಂದ ಅಂತ. ಸೊ ಫೈನಲಿ ಒಬ್ಬಟ್ಟೆ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರೆಲ್ಲ ಕೂಡ ರೆಡಿ ಆಗಿತ್ತು. ನಾನು ಸಾಂಬಾರು ರೆಸಿಪಿ ಹಂಗಿದ್ರು ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಅದೇನೋ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ನನಗೆ ಅದೊಂದು ಬೇಜಾರಾಯಿತು. ನಾನಿಲ್ಲಿ ಒಬ್ಬಟ್ಟನ್ನ ಒಂದು ಸ್ವಲ್ಪನೇ ಮಾಡ್ಕೊಂಡಿದ್ದಿದ್ದು, ಜಾಸ್ತಿ ಏನು ಮಾಡಿರಲಿಲ್ಲ. ಒಂದೂವರೆ ತೆಂಗಿನಕಾಯಿನ ಹಾಕ್ಕೊಂಡಿದ್ದೆ, ಮಾಮೂಲಿ ಒಂದು ವೈಭವಲಕ್ಷ್ಮಿ ತೆಂಗಿನಕಾಯಿ, ಅದಾದಮೇಲೆ ಇನ್ನೂ ಒಂದು ಅರ್ಧ ಹೋಳು ತೆಂಗಿನಕಾಯಿನ ಹಾಕ್ಕೊಂಡಿದ್ದೆ. ಆಮೇಲೆ ಒಂದು ಗ್ಲಾಸ್ ಬೇಳೆ ಅಷ್ಟೇ ಹಾಕ್ಕೊಂಡಿದ್ದಿದ್ದು. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಹದಿನೈದು ಒಬ್ಬಟ್ಟು ಆಗಿತ್ತು. ಒಂದು ಸ್ವಲ್ಪ ಹೂರ್ಣ ಏನಿತ್ತು ಅದನ್ನು ಮಿಕ್ಕಿತ್ತಂತ ಅಂದ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದಾಯಿತು. ಸೊ ಇವಾಗ ಫೈನಲಿ ಎಲ್ಲ ಒಬ್ಬಟ್ಟನ್ನು ಮಾಡಿಬಿಟ್ಟು ಆಮೇಲೆ ಊಟಕ್ಕೆ ಕೂಡ ಕುತ್ಕೊಂಡ್ವಿ. ಇನ್ನು ನಾನು ಊಟ ಮಾಡೋದನ್ನೆಲ್ಲ ಏನೂ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ಲಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು, ಅದ್ರ ಮಧ್ಯದಲ್ಲಿ ಒಬ್ಬಟ್ಟನ್ನು ಇವತ್ತು ಕಂಪ್ಲೀಟ್ ಮಾಡಿಬಿಡೋಣ, ಮತ್ತೆ ತೆಂಗಿನಕಾಯಿನ ಹಾಗೆ ಇಡ್ತಾ ಇದ್ದರೆ ಅದು ಏನಾದ್ರು ಹಾಳಾಗ್ಬಿಟ್ರೆ ಆಮೇಲೆ ಇನ್ನೂ ಬೇಜಾರಾಗೋಗ್ಬಿಡುತ್ತೆ. ಹಾಗಾಗಿ ಬೇಡ, ಅಟ್ ಎನಿ ಕಾಸ್ಟ್ ಇವತ್ತು ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಬ್ಬಟ್ಟಿನ ಕೆಲಸ ಕೂಡ ಮಾಡಿ ಮುಗಿಸ್ಕೊಂಡಿದ್ದಾಯಿತು. ಜೀವನ್ ಆಮೇಲೆ ಅಮ್ಮನ ಮನೆಗೆ ಕೂಡ ಒಂದು ಸ್ವಲ್ಪ ತೊಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದರು.
ಮತ್ತು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತ ಚಪಾತಿ ಮಾಡಿದ್ದೆ, ಮತ್ತು ಒಬ್ಬಟ್ಟು ಕೂಡ ಇತ್ತು, ಒಬ್ಬಟ್ಟು ಸಾಂಬಾರು ಕೂಡ ಇತ್ತು. ನನಗದು ಮಧ್ಯಾಹ್ನಕ್ಕೆ ಆಗುತ್ತೆ. ಮತ್ತು ಅಡುಗೆ ಕೆಲಸ ಏನೂ ಇವತ್ತಿರಲಿಲ್ಲ. ಯೂಶ್ವಲಾಗಿ ಏನು ಮಾಡ್ತೀನಿ ಅಂತಂದರೆ, ಆದರೆ ನಾನು ಸಣ್ಣ ಪುಟ್ಟ ತಿಂಡಿ ಕೆಲಸ ಇತ್ತು ಅಂದರೆ ಆವಾಗಲೇ ಸಾಂಬಾರು ಕೂಡ ಮಾಡಿಬಿಡ್ತೀನಿ. ಸೊ that ನನಗೆ ಟೈಮ್ ಸೇವ್ ಆಗುತ್ತೆ, ಮತ್ತು ನಾನು ಮಧ್ಯಾಹ್ನ ಏನಾದರೂ ಕೆಲಸ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಒಂದೇ ಸಲ ಅಡುಗೆ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಅಪ್ಪುಗೆ ಬಾಕ್ಸಿಗೆ ಅಂತ ಚಪಾತಿ ಮಾಡಿದ್ದೆ, ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇವಾಗ ಅಪ್ಪನ ಎಬ್ಬರ್ಸೋಕ್ಕೆ ಅಂತ ಬಂದೆ. ಅಪ್ಪನ ಎಬ್ಬರಿಸಿ ಅವನಿಗೆ ಸ್ನಾನ ಮಾಡಿಸಿ ಇವಾಗ ಲೋಷನ್ ಎಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಅವನನ್ನು ರೆಡಿ ಮಾಡಿಸಿ ಆಮೇಲೆ ಕೆಳಗಡೆ ಕರ್ಕೊಂಡು ಹೋಗಿ ಅವ್ನಿಗೆ ತಿಂಡಿ ತಿನ್ನಿಸಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡಬೇಕು. ಸೊ ಬೆಳಗಿನ ರೂಟೀನ್ ಇಷ್ಟನೇ. ಇನ್ನು ಬೆಳಗ್ಗೆ ಅವ್ನು ಎದ್ದೇಳೋದೇ ಲೇಟು. ಆ್ಯಕ್ಚುಲಾಗಿ ಅವ್ನಿಗೆ ಒಂಬತ್ತು ಗಂಟೆಗೆ ಸ್ಕೂಲ್ ಇರೋದು, ಬಟ್ ಅವನು ಎದ್ದೇಳೋದೇ seven forty five eight o'clock ಹೀಗೆ. ಬಟ್ ಅವ್ನ್ದು ಎಂಥ ಕೆಲಸ ಇರಲ್ವಲ್ಲ, ಇನ್ನು ಎದ್ದು ಸ್ನಾನ ಮಾಡಿಸಿ ಅವ್ನಿಗೆ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ರೆ ಇನ್ನು ಅವ್ನು ಬರೋದೇ ಮೂರು ಕಾಲಿಗೆ. ಸೊ ಅವ್ನು ಪಾಪ ತುಂಬ ಬ್ಯುಸಿ ಅಂತಲೇ ಹೇಳ್ಬೋದು. ಅಪ್ಪು ಸ್ಕೂಲಲ್ಲಿ ಬಂದು L K G U K G ಮಕ್ಕಳಿಗೆ ಮೂರು ಕಾಲವರೆಗೂ ಸ್ಕೂಲ್ ಇರುತ್ತೆ. ಸೊ ಅದು ತುಂಬಾ ಲಾಂಗ್ ಟೈಮ್ ಆಯಿತು. ಫಸ್ಟ್ ಸ್ಟ್ಯಾಂಡರ್ಡಿಂದ ಮೂರು ಕಾಲಿಗೆ ಸ್ಕೂಲ್ ಬಿಟ್ಟರೆ ಅಷ್ಟೊಂದು ಏನೂ ಅನಿಸಲ್ಲ. But L K G U K ಜಿಗೆ ಮೂರು ಕಾಲಿಗೆ ಸ್ಕೂಲ್ ಬಿಡೋದು ಅಂತಂದರೆ ಅದೊಂದು ಸ್ವಲ್ಪ ಪರ್ಸ್ನಲಿ ನನಗಿಷ್ಟ ಆಗಲಿಲ್ಲ. ಅಷ್ಟು ಚಿಕ್ಕ ಮಕ್ಕಳಿಗೆ ಮೂರು ಕಾಲ್ವರೆಗೂ ಸ್ಕೂಲ್ ಮಾಡೋದು ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಅಷ್ಟೇ ನನಗೆ ಅನಿಸಿದ್ದು. ಸೊ ಅಪ್ಪುಗೆ ತಿಂಡಿ ತಿನ್ನಿಸಿ ಕರ್ಕೊಂಡೋಗಿ ಸ್ಕೂಲಿಗೆ ಕೂಡ ಬಿಟ್ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಬಿಟ್ಟು ಬಂದಮೇಲೆ ನಾನಿವಾಗ ಪಾರ್ಕಿಂಗೆಲ್ಲ ನೀಟಾಗಿ ಗುಡಿಸ್ಕೊಂಡು ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಬಿಡ್ತೀನಿ. ನಾನು ಎವ್ರಿ ಡೇ ರೂಟೀನ್ ಬೆಳಗ್ಗೆ ಹೊತ್ತು ಹೀಗೆ ಇರುತ್ತೆ. ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಿದ್ದ ತಕ್ಷಣ ನಾನು ಬಾಗಿಲು ತೊಳೆದು ನೀರು ಹಾಕ್ಬಿಟ್ಟು ಮೇಲ್ಗಡೆ ಹೋದರೆ ಅಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಇನ್ನು ಮತ್ತೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಬಂದು ಬಾಗಿಲಿಗೆ ನೀರು ಹಾಕಬೇಕು ಅಂತಂದರೆ ಆಗಲ್ಲ. ಯಾಕಂದರೆ ಮನೆಯಲ್ಲಿ ತಿಂಡಿ ಮಾಡಬೇಕು, ಅದು ಇದು ಅಂತ ಕೆಲಸಗಳು ಜಾಸ್ತಿ ಇರ್ತವೆ. ಸೊ ನಾನು ಈ ಒಂದು ಪೀರಿಯಡಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಒಂಬತ್ತು ಗಂಟೆಗೆ ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಲ್ವ, ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಹೋಗ್ಬಿಟ್ರೆ ಇನ್ನು ಮನೆ ಒಳಗಡೆ ಇರೋ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ಈ ರೀತಿಯಾಗಿ ಫಾಲೋ ಮಾಡ್ತಾಯಿದ್ದೀನಿ.
ಪಾರ್ಕಿಂಗೆಲ್ಲ ಗುಡಿಸಿ ಆಮೇಲೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಕೂಡ ಬಿಟ್ಟಿದ್ದಾಯಿತು. ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಇನ್ನು ಮನೆಯಲ್ಲಿರೋ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಬೇಕು. ಹಾಗೆ ಅಪ್ಪನ ಸ್ಕೂಲಿಗೆ ಬಿಟ್ಟು ಬರ್ತಾ ಹಾಲನ್ನ ಕೂಡ ತೊಗೊಂಡು ಬರ್ತೀನಿ. ಹಾಗೆಯೇ ಏನಾದರೂ ಬೇಕಿತ್ತು ಅವತ್ತಿನ ದಿನಕ್ಕೆ ಅಂತಂದರೆ ಆವಾಗಲೇ ತೊಗೊಂಬಂದ್ಬಿಡ್ತೀನಿ. ಬಟ್ ಇವತ್ತೇನು ಅಂಥ ಸಾಮಾನೆಲ್ಲ ಬೇಕಂತ ಇರಲಿಲ್ಲ. ಬರೀ ಬರೀ ಹಾಲು ಮತ್ತು ಬಿಸ್ಕೆಟ್ನ ತೊಗೊಂಡು ಬಂದೆ ಅಷ್ಟೇ. ನಾನು ಇನ್ನು ಏನಾದರೂ ಇತ್ತು ಅಂತ ಅಂದರೆ ನಾನು ಜೆಪ್ಟೋಲಿ ಆರ್ಡರ್ ಮಾಡ್ಕೊಳ್ಬೋದು ಅಂತ. ಇನ್ನು ಮನೆಗೆ ಬಂದು ಕಸ ಎಲ್ಲ ಗುಡಿಸಿ ಮನೆಲ್ಲ ಒರೆಸ್ಕೊಂಡಿದ್ದಾಯಿತು. ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದಾಯಿತು. ಇವಾಗ ಬಾಕ್ಸ್ಗಳೆಲ್ಲ ಏನು ತೊಗೊಂಡು ಬಂದಿದ್ದೆ ಡಿಮಾರ್ಟಿಂದ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಗ್ರಾಸರೀಸ್ ಎಲ್ಲ ನಾನು ಏನೂ ಅರೇಂಜ್ ಮಾಡ್ಕೊಂಡಿಲ್ಲ. ನಾನು ಮುಂಚೆನೇ ಹೇಳ್ದಾಗೆ ಬಾಕ್ಸಸ್ ಎಲ್ಲ ತೊಗೊಂಡು ಬಂದಿದ್ದೆ, ಬಟ್ ಆಲ್ರೆಡಿ ಒನ್ ವೀಕ್ ಆಗೋಗ್ಬಿಟ್ಟಿತ್ತು ನಾನು ತೊಗೊಂಡು ಬಂದು. ಅದೇ ಕಂಪ್ಲೀಟಾಗಿ ನಂದು ಏನಿರುತ್ತೆ ಎಲ್ಲನೂ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬಿಡೋಣ. ಸೊ ಆ ಒಂದು ಫೈವ್ ಡೇಸ್ ಎಲ್ಲ ಆದಮೇಲೆ ನೀಟಾಗಿ ಬಾಕ್ಸಸ್ ಎಲ್ಲ ತೊಳೆದು ಆಮೇಲೆ ಅರೇಂಜ್ ಮಾಡ್ಕೊಳಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ದೆ. ಸೊ ಏನೆಲ್ಲ ಬಾಕ್ಸಸ್ ತೊಗೊಂಡು ಬಂದಿದ್ದೆ ಅದನ್ನೆಲ್ಲ ಹೆಂಗೆ ತೊಗೊಂಡು ಬಂದಿದ್ದೆ ಹಂಗೆ ಬಾಕ್ಸ್ ಒಳಗೇ ಇಟ್ಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಟ್ಟಿದ್ದೆ. ಸೊ ಇವಾಗ ಎಲ್ಲನೂ ಸ್ಟಿಕ್ಕರ್ ಏನಿದೆ ಮತ್ತು ಅದರೊಳಗೆ ಏನು ಕವರೆಲ್ಲ ಹಾಕಿದ್ರು ಪೇಪರೆಲ್ಲ ಅದನ್ನ ತೆಗೆದ್ಬಿಟ್ಟು ಇವಾಗ ವಾಶ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಕಸದವ್ರು ಬರಬೇಕಾಗಿತ್ತು, ಬಟ್ ಏನೋ ಬಂದೇ ಇರಲಿಲ್ಲ. ನಾನು ಕೂಡ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾನೇ ಇದ್ದೀನಿ, ಯಾವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಯಾಕಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಕಸ ಜಾಸ್ತಿ ಇತ್ತು. If in case ಅವ್ರು ಬಂದಿಲ್ಲ ಅಂತ ಅಂದರೆ ಅದು ಸ್ಟಾಕ್ ಜಾಸ್ತಿ ಆಗೋಗ್ಬಿಡುತ್ತೆ. ಹಾಗಾಗಿ ನೋಡ್ತಾನೇ ಇದ್ದೆ, if in case ಏನಾದರೂ ಬಂದರೆ ಹೋಗಿ ಹಾಕ್ಬಿಡೋಣ ಕಸನ ಅಂತ. ಬಟ್ ಅದೇನೋ ಬೆಳಗ್ಗೆಯಿಂದ ಬರಲೇ ಇಲ್ಲ. ಮತ್ತು ನಾನು ಕೂಡ ಮೇಲೆಲ್ಲ ಏನು ಕ್ಲೀನ್ ಮಾಡ್ಕೊಂಬರ್ಬೇಕಾಗಿತ್ತು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಫುಲ್ ಮನೆಯಲ್ಲಿ ಎಲ್ಲೆಲ್ಲಿದೆ ಕಸ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಗೋಯ್ತು. ಹಾಗೆಯೇ ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆ ಬಾಕ್ಸಸ್ ಎಲ್ಲ ಏನು ವಾಶ್ ಮಾಡಿ ಇಟ್ಬಿಟ್ರೆ ಇನ್ನು ಕಂಪ್ಲೀಟ್ ಕೆಲಸ ಇವತ್ತಿಂದು ಮುಗ್ದಿದೆ ಅಂತಲೇ ಅರ್ಥ. ಇನ್ನು ನಮ್ಮಮ್ಮ ಹಳ್ಸಿನ್ಕಾಯಿನ ಕೊಟ್ಟು ಕಳಿಸಿದ್ರು ನೆನ್ನೆ ಒಬ್ಬಟ್ಟನ್ನು ಕೊಡೋದಕ್ಕೆ ಹೋದಾಗ. ಇವತ್ತೇನಾದರೂ ಹಳ್ಸಿನ್ಕಾಯಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಟ್ಟು ಸಾರು ಕೂಡ ಇದೆ, ಬಟ್ ಒಬ್ಬಟ್ಟು ಸಾರಿಗೆ ಏನಾದರೂ ಹಳಸಿನ್ಕಾಯಿ ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಸಂಜೆ ಹಾಗೆ ಏನಾದರೂ ಪಲ್ಯ ಮಾಡ್ತೀನಿ.
ಇನ್ನು ಮನೆಯಲ್ಲಿ ತೊಗರಿಕಾಯಿ ಕೂಡ ಇದೆ. ಸೊ ತೊಗರಿಕಾಯಿ ಮತ್ತು ಹಳಸಿನ್ಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹಾಗೆ ಯೋಚನೆ ಮಾಡಿದೆ. ನೋಡೋಣ, ಫಸ್ಟು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಬಿಡ್ತೀನಿ, ಆಮೇಲೆ ನೆಕ್ಸ್ಟು ಅಡುಗೆ ಕೆಲಸ ಏನಾದ್ರು ಇತ್ತು ಅಂದರೆ ಮಾಡ್ಕೊಳ್ತೀನಿ. ಬಟ್ ಇವತ್ತು ಸಾಂಬಾರು ಇರೋದ್ರಿಂದ ಅಂತ ಏನು ಅಡುಗೆ ಕೆಲಸ ಇರೋಲ್ಲ, ಬಟ್ ಇದೊಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿರೋದ್ರಿಂದ ಅದೊಂದು ಕೆಲಸ ಇದೆ. ಹಾಗೆಯೇ ಈಗ ರೀಸೆಂಟ್ ವ್ಲಾಗಲ್ಲಿ ಒಬ್ಬರು ಕೇಳಿದರು, ನಿಮ್ಮ ಮನೆ ಪೂಜೆಗೆ ದಾಸಪ್ಪ ಪೂಜೆ ಮಾಡಿಸಿದ್ರಲ್ಲ, ಅವಾಗ ಯಾಕೆ ನಿಮ್ಮ ಅತ್ತೆ ಅವ್ರ ಮನೆಯವರು ಯಾರೂ ಬಂದಿರಲಿಲ್ಲ ಅಂತ. ಸೊ ನಾವು ಕರೆದಿದ್ವಿ, ಅವ್ರು ಬರಲಿಲ್ಲ. ಏನೂ ಮಾಡೋದಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ. ಕರೆಯೋದನ್ನ ಎಲ್ಲರನ್ನೂ ನಾವು ಕರೆದೇ ಕರಿತೀವಿ, ಇವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟು ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಮತ್ತು ನಮಗೂ ಕೂಡ ಅದೊಂದು ಫೀಲ್ ಇರುತ್ತೆ ಅಲ್ವಾ, ಇವ್ರನ್ನ ಯಾಕೆ ಕರೆದಿಲ್ಲ ನಾವು, ಅದು ಕರಿಬೇಕಾಗಿತ್ತು, ಬರೋದು ಬಿಡೋದು ಅದು ಅವ್ರಿಷ್ಟ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಸೊ ಅದೇ ಪ್ರಕಾರದಲ್ಲಿ ನಾವು ಕೂಡ ಕರೆದಿದ್ವಿ, ಬಟ್ ಅವ್ರು ಬಂದಿಲ್ಲ. ನಾವು ಕೂಡ ಬರ್ತಾರೆ ಅಂತಲೇ ಅಂದ್ಕೊಂಡಿದ್ವಿ, ಬಟ್ ಬರದೇ ಇದ್ದಾಗ ಬೇಜಾರಾಯಿತು. ಆಮೇಲೆ ಫೋನ್ ಮಾಡಿ ಕೇಳಿದಾಗ ಹುಷಾರಿಲ್ಲ, ಬರೋದಕ್ಕಾಗಲಿಲ್ಲ ಅಂತ ಹೇಳಿದ್ರು. ಇನ್ನು ಮೈಸೂರಲ್ಲಿರೋ ಅತ್ತೆಯವ್ರನ್ನೂ ಕೂಡ ಕರೆದಿಲ್ವಾ ಅಂತ ಕೇಳಿದ್ರಿ. ಅವ್ರನ್ನೂ ಕೂಡ ಕರೆದಿದ್ವಿ, ಬಟ್ ಅವರು ಏನೋ ಕೆಲಸ ಇತ್ತು, ಬರೋದಕ್ಕಾಗಲಿಲ್ಲ ಅಂತ ಹೇಳಿದ್ರು. ಮತ್ತು ನನ್ನ ನಾದಿನಿ ಅವರು ಇನ್ನೂ ಕಾಲೇಜ್ಗೆ ಹೋಗ್ತಾ ಇರೋದ್ರಿಂದ ಕಾಲೇಜಲ್ಲಿ ಏನಾದ್ರು ಎಕ್ಸಾಮ್ಸು ಮತ್ತು ಸೆಮಿನಾರ್ಸು ಅದು ಇದು ಇರುತ್ತೆ, ಬರೋದಕ್ಕಾಗಲ್ಲ ಕರೆದಿದ್ದ ತಕ್ಷಣ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಇದೊಂದು ಹೇಳ್ಬೇಕಾಗಿತ್ತು ಅಂತ ಹೇಳಿದೆ. ಮತ್ತು ಈಗೀಗ ಒಂದು ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಜಾಸ್ತಿ ಕೇಳ್ತಾ ಇರ್ತೀರ, ತಪ್ಪು ಅಂತ ಅಲ್ಲ, ಬಟ್ ಎಲ್ಲರ ಮನೆಯಲ್ಲೂ ಏನಾದ್ರು ಒಂದೊಂದು ರೀಸನ್ಸ್ ಇರುತ್ತೆ. ಬಟ್ ಎಲ್ಲಾನು ಕೂಡ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಂಗಂದ್ಬಿಟ್ಟು ಬರೀ ನೆಗೆಟಿವ್ ಥಾಟ್ಸ್ ಅಂತ ಏನೂ ಅಲ್ಲ, ಅವ್ರವ್ರ ಮನೆಯಲ್ಲಿ ಏನಾದ್ರು ಒಂದು ಇರುತ್ತೆ ಅಲ್ವಾ. ಯಾರೇ ಆದರೂ ಯೂಟ್ಯೂಬರ್ಸ್ ಎಷ್ಟನ್ನು ಹೇಳ್ಕೋಬೇಕೋ ಅಷ್ಟನ್ನೇ ಹೇಳ್ಕೊಳ್ಳೋದು, ಡೀಟೇಲಾಗಿ ಎಲ್ಲನೂ ಯಾರೂ ಹೇಳ್ಕೊಳ್ಳಲ್ಲ. ಈಗ ಕರೆಯೋದು ಬಿಡೋದು ಅದನ್ನೆಲ್ಲ ಕೇಳಿದಾಗ ನಾವು ಕರೆದಿರ್ತೀವಿ, ಅದನ್ನು ನಾವು ಹೇಳಿರ್ತೀವಿ. ಲೈಕ್ ಕರೆದಿರೋದನ್ನ ಕರೆದಿದ್ದೀವಿ ಅಂತಲೇ ಹೇಳೋಕ್ಕಾಗೋದು. ಅದನ್ನು ನಾವು ಕರೆದಿಲ್ಲ, ಅವ್ರು ಬಂದಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಇನ್ನೊಂದು ಮಾತಾಡೋದು ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಸೊ ಕರೆದಿದ್ವಿ, ಅವ್ರು ಬಂದಿಲ್ಲ, ಸೊ ಅದಕ್ಕೆ ಬೇಜಾರಾಯಿತು ಅಷ್ಟೇ. ಬಟ್ ಆಮೇಲೆ ಅವ್ರ ರೀಸನ್ಸ್ ಹೇಳಿದಾಗ ಅದು ವ್ಯಾಲಿಡ್ ಆಗೇ ಇದ್ದಾಗ ನಾವು ಯಾಕೆ ಬೇಜಾರು ಮಾಡ್ಕೋಬೇಕು ಅಲ್ವಾ. ಸೊ ಯಾವಾಗಾದ್ರು ನೆಕ್ಸ್ಟ್ ಟೈಮ್ ಬರ್ತಾರೆ ಅಂತ ಅಂದ್ಬಿಟ್ಟು ನಮಗೆ ನಾವೇ ಸುಮ್ಮನೆ ಆದ್ವಿ ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನು ಜೀವನ್ ಮನೆ ಕಡೆಯವ್ರು ಯಾರೂ ಬಂದಿಲ್ಲ, ಬರೀ ನಿಮ್ಮ ಮನೆಯವ್ರು ಮಾತ್ರ ಬರ್ತಾರೆ ಅಂತ ಕೇಳಿದ್ರಿ. ಸೊ ಜೀವನ್ ಮನೆಯವರು ನಮ್ಮ ಮನೆಯವರು ಇಬ್ಬರು ಒಂದೇ. ನಾನು ಫಸ್ಟೇ ಹೇಳ್ದಾಗೆ ನಾವಿಬ್ಬರು ರಿಲೇಷನ್ಸಲ್ಲಿ ಮದುವೆ ಮಾಡ್ಕೊಂಡಿರೋದ್ರಿಂದ ರಿಲೇಷನ್ಸಲ್ಲಿ ಡಿವೈಡ್ ಮಾಡೋದಕ್ಕಾಗಲ್ಲ. ಇದು ಅವರು ಅವ್ರ ಜ ರಿಲೇಷನ್, ಇವರು ಇವ್ರು ನಮ್ಮ ರಿಲೇಷನು ಅಂತ. ಸ್ವಂತ ನಮ್ಮ ಚಿಕ್ಕಮ್ಮ ಏನಿದ್ದಾರೆ, ನಮ್ಮ ಮಮ್ಮಿ ತಂಗಿ, ಅವ್ರ ಗಂಡ ಬಂದ್ಬಿಟ್ಟು ಜೀವನ್ಗೆ ಸೋದರ ಮಾವ ಆಗಬೇಕು. ಸೊ ಸ್ವಂತ ಸೋದರ ಮಾವನೇ <laughs> ಬಂದಿದ್ರು ಅಲ್ವಾ, ಇನ್ನು ಬೇರೆಯವರು ಅವರು ಇವರು ಅಂತೆಲ್ಲ ನಾವು ಡಿವೈಡ್ ಮಾಡೋದಕ್ಕಾಗಲ್ಲ. ಕರೆಯೋರು ನಾವೆಲ್ಲರೂ ಕರೆದಿದ್ದೀವಿ. ಹಂಗನ್ಬಿಟ್ಟು ನಾವೇನು ತುಂಬ ಗ್ರ್ಯಾಂಡಾಗಿ ಎಲ್ಲ ಮಾಡಿರಲಿಲ್ಲ. ಇನ್ನೂ ಡೀಪ್ ಆ್ಯಂಡ್ ಡೆಪ್ತಾಗಿ ಕರಿಯೋಕೆ ಹೋಗಬೇಕು ಅಂದರೆ ರಿಲೇಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಜನನೇ ಇರೋದು ನಮ್ಮ ಮನೆಯಲ್ಲಿ. ಸೊ ಸಿಂಪಲ್ಲಾಗಿ ಯಾರನ್ನೆಲ್ಲ ಕರಿಬೋದು ಎಲ್ಲರನ್ನೂ ಕೂಡ ಕರೆದಿದ್ವಿ. ಜೀವನ್ ಅವರ ಅಮ್ಮ, ಆಮೇಲೆ ಮೈಸೂರಲ್ಲಿರೋ ಅತ್ತೆ ಅವರೆಲ್ಲರನ್ನೂ ಕೂಡ ಕರೆದಿದ್ವಿ. ಬಟ್ ಕಾರಣಾಂತರಗಳಿಂದ ಬರೋದಕ್ಕಾಗಿಲ್ಲ.
ಬಟ್ ಯಾವಾಗಾದ್ರು ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. Coming back to the vlog, ಕಿಚನೆಲ್ಲ clean ಮಾಡ್ಕೊಳ್ತಾ ಇದ್ದೀನಿ. ಅದೇ ಬಾಕ್ಸಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇವತ್ತು ಎತ್ತಿಟ್ಕೊಂಡ್ಬಿಟ್ರೆ ಅಂತ ಅಂದರೆ ಇನ್ನು ಸಂಜೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು, ಎಲ್ಲನೂ ಕೂಡ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಅಂತ ಇವತ್ತೇ ಫೈನಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮತ್ತೆ ಪೋಸ್ಟ್ಪೋನ್ ಮಾಡ್ಕೊಂಡು ಕುತ್ಕೊಂಡ್ರೆ ಮತ್ತೆ ಪೋಸ್ಟ್ಪೋನ್ ಆಗ್ತಾನೇ ಇರುತ್ತೆ. ಮತ್ತು ನಾನು ಕೂಡ ಒಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಮನೆಯಲ್ಲಿ ಏನೇನು ಖಾಲಿ ಆಗಿತ್ತು ಮೇಯ್ನ್ ಮೇಯ್ನಾಗಿ ಅದನ್ನೆಲ್ಲ ತೊಗೊಂಡು ಬರಬೇಕಾಗಿತ್ತು. ಮತ್ತು ಅದನ್ನು ತೊಗೊಂಡು ಬಂದಮೇಲೆ ನನಗೆ ಅಲ್ಲಿ ಇಲ್ಲಿ ಇಡೋದಕ್ಕೆ ಇಷ್ಟ ಆಗಲ್ಲ. ನೀಟಾಗಿ ಅರೇಂಜ್ ಮಾಡಿ ಇಟ್ಬಿಟ್ರೆ ಅದು ನೋಡೋದಕ್ಕೂ ಕ್ಲೀನಾಗಿರುತ್ತೆ, ಮತ್ತು ಅರೇಂಜ್ಡ್ ಆಗಿದೆ ಅಂತ ಒಂದು ಮನ್ಸಿಗೆ ಸಮಾಧಾನ ಇರುತ್ತೆ. ಸೊ ಹಾಗಾಗಿ ಇವತ್ತೇ ಮಾಡ್ಕೊಂಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಉಷಾಕ ಕೂಡ ಕಾಲ್ ಮಾಡಿದರು, ಅವ್ರ ಹತ್ರ ಮಾತಾಡಿಕೊಂಡು ಎಲ್ಲ ಕೆಲಸಗಳನ್ನೂ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆ ಇದೊಂದು ಪ್ರಶ್ನೆನ ಕೇಳಿದರು ಅಂತ ಅಂದ್ಬಿಟ್ಟು ಸೊ ಇದೊಂದು ಪ್ರಶ್ನೆನ ಕೇಳಿದರು ಅಂತ ಅಂದ್ಬಿಟ್ಟು ಇವನ್ ಅದಕ್ಕೆ ಕೂಡ ಆನ್ಸರ್ ಮಾಡಿದೆ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.